ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಸುಜಾತಾ ಎನ್ ದೊಡ್ಮನಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಶಿರಹಟ್ಟಿ ತಾಲೂಕಿನ ಕಡಕೋಳ ಗ್ರಾಮದ ಸುಜಾತಾ ಎನ್ ದೊಡ್ಮನಿ ಅವರ ಅಭಿಮಾನಿ ಬಳಗದಿಂದ ವಿಶೇಷವಾಗಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಂಜುನಾಥ ದೇವಣ್ಣವರ್, ಮಹಾಂತೇಶ್ ಹರ್ಲಾಪುರ್, ಮಂಜುನಾಥ ಮ್ಯಾಗೇರಿ, ಸಂತೋಷ ಪೂಜಾರ್, ಪ್ರವೀಣ್ ಪೂಜಾರ್, ಶರಣಪ್ಪ ಪೂಜಾರ್, ಹಾಲಪ್ಪ ದುಗಾಣಿ, ದಂಡಪ್ಪ ಮಾಗಡಿ, ವಿರೂಪಾಕ್ಷಿ ಮಜ್ಜಿಗುಡ್ಡ ಮಠ, ಸಿದ್ದು ಮ್ಯಾಗೇರಿ, ಫಕೀರೇಶ ಗುಡಿಮನಿ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕ್ರೀಮ್ ಇರ್ಬೇಡ ಅದು.
ಕೈ ಬರ್ಸಕ್ ಒಂದು ಏನ್ ಕೊಡು.
ಇದೊಂದು.
ಫೋಟೋ.